ನಮಸ್ಕಾರ ಸ್ನೇಹಿತರೆ, shyla kannadathi vlogsಗೆ ಸ್ವಾಗತ. ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಪೋರ್ಟ್ ಮಾಡಿಕೊಂಡು, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು, ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಲೈಕ್ ಕೊಟ್ಟಿಲ್ಲ, ಲೈಕ್ ಕೊಟ್ಕೊಂಡು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಈ ವಿಡಿಯೋನ ಕೊನೆ ತನಕ ನೋಡಿ, ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡ್ದಲೇ ಕೊನೆ ತನಕ ನೋಡಿ. ಇದೇ ಮಾಘ ಮಾಸದಲ್ಲಿ ಬರುವ ಗುರುವಾರ ನವಮಿ ದಿನ ಈ ಪರಿಹಾರವನ್ನು ಮಾಡಿಕೊಳ್ಳಿ. ನಮಗೆ ತಡೆಯೋದಕ್ಕೆ ಆಗ್ತಾ ಇಲ್ಲ, ಕಷ್ಟಗಳು ತುಂಬಾ ಇದೆ ಅನ್ನೋರು, ನಮಗೆ ತುಂಬ ಕಷ್ಟಗಳಿದೆ, ನಾವು ಕಷ್ಟದಿಂದ ನರಳಾಡ್ತಾ ಇದ್ದೀವಿ, ಸಮಸ್ಯೆಗಳು ನಮ್ಮಿಂದ ಯಾವಾಗ ದೂರ ಆಗುತ್ತೆ, ನೆಮ್ಮದಿ ಅನ್ನೋದು ಇಲ್ಲ, ನಮ್ಮ ಮನೆಯಲ್ಲೂ ಸಹ ಸಂಬಂಧಗಳು ಬಿರುಕು ಬಿಟ್ಟಿದೆ, ನಾನಾ ಥರದ ನಮ್ಮ ಮನೆಗಳಲ್ಲಿ ಸಮಸ್ಯೆಗಳು ಸಹ ಇದೆ, ಎಲ್ಲ ಕಷ್ಟಗಳನ್ನು ಸಹ ನಾವು ಎದುರಿಸ್ತಾ ಇದ್ದೀವಿ. ಕಷ್ಟಗಳ ಮೇಲೆ ದೇವರು ಕಷ್ಟನೇ ಕೊಡೋದು ಅವರಿಗೆ. ಒಂದು ಸರಮಾಲೆನೇ ಸಹ ಕೂತ್ಕೊಂಡಿದೆ ನಮ್ಮ ತಲೆ ಮೇಲೆ ಅನ್ನೋದು ನಮಗೆ ಗೊತ್ತಾಗ್ತಾ ಇರುತ್ತೆ. ನಿಮಗೆ ಬೆಟ್ಟದಷ್ಟು ಇರುವ ಸಮಸ್ಯೆಗಳನ್ನು ಯಾವ ರೀತಿಯಲ್ಲಿ ಪರಿಹಾರ ಮಾಡ್ಕೊಳ್ಬೇಕು, ಇದಕ್ಕೆ ಏನು ಸಮಸ್ಯೆ ಕಂಡ್ಕೊಳ್ಬೇಕು, ಎಲ್ಲ ರೀತಿಯಲ್ಲೂ ಸಹ ನಾವು ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಂಡಿದ್ದೀವಿ. ಮಂತ್ರಗಳು, ದೇವಸ್ಥಾನಕ್ಕೆ ಹೋಗಿರೋದಾಗಿರ್ಬೋದು, ಈ ಎಲ್ಲ ನಾವು ಮಾಡ್ಕೊಂಡಿದ್ದೀವಿ. ಆದರೂ ಯಾಕೋ ನಮ್ಮ ಸಮಸ್ಯೆಗಳನ್ನು, ಈ ಇರುವ ಸಮಸ್ಯೆಗಳು ನಮ್ಮನ್ನು ಬಿಟ್ಟು ಹೋಗ್ತಾ ಇಲ್ಲ ಅಂದರೆ, ನಮ್ಮಿಂದ ದೂರ ಆಗ್ತಾ ಇಲ್ವೇನೋ ಅಂತಂದರೆ, ನೀವು ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ನಾವು ಏನೇ ಒಂದು ಸಹ ಮಾಡಿದ್ರೂ ಕೂಡ ನಾವು ನಮಗೆ ಯಾವುದೋ ಒಂದು ರೀತಿಯಲ್ಲಿ ಸಮಸ್ಯೆಗಳು ಬಗೆಹರಿಸುವಂತಹ ಶಕ್ತಿ ಮತ್ತು ಪರಿಹಾರಗಳು ಸಹ ಇದೆ. ಏನೇ ಒಂದು ಪರಿಹಾರ ಮಾಡಿಕೊಂಡ್ರೂ ಅದು ವ್ಯರ್ಥ ಆಗ್ದಲೇ ಆ ಪರಿಹಾರಕ್ಕೆ ಒಂದು ಸೂಕ್ತವಾದ ಫಲವನ್ನು ದೊರಕುತ್ತದೆ ಸ್ನೇಹಿತರೆ. ಪರಿಹಾರದ ಶಾಸ್ತ್ರಗಳಲ್ಲಿ ಮನುಷ್ಯನಿಗೆ ಬರುವಂಥ ಕಷ್ಟಗಳು ನಿವಾರಣೆ ಮಾಡುವಂತಹ ಪರಿಹಾರ ಅಂತಲೇ ಹೇಳ್ಬೋದು. ಅದಕ್ಕೆ ಕಾಳು ಮೆಣಸಿನ ಪರಿಹಾರ. ಯಾರು ಈ ಕಾಳು ಮೆಣಸಿನ ಪರಿಹಾರವನ್ನು ನಂಬಿಕೆ ಇಟ್ಟು ಗುರುವಾರದ ಸಮಯದಲ್ಲಿ ಮಾಡ್ಕೊಳ್ತಾರೋ ಅವರ ಜೀವನದಲ್ಲಿ ಏನು ಕೋರಿಕೆ ಇರುತ್ತೆ, ಏನು ಕನಸಿರುತ್ತೆ, ಅವರು ಏನೋ ಒಂದು ಜೀವನದಲ್ಲಿ ಉತ್ತಮವಾದ ಅಚೀವ್ ಮಾಡಬೇಕು ಅಂತ ಇರ್ತಾರೋ ಅದಕ್ಕೆ ಇದು ಸಾಥ್ ಕೊಡುತ್ತೆ. ನಮಗೆ ಯಾವಾಗಲೂ ಒಂದು ಮೋಟಿವೇಶನ್ ಇರಬೇಕು. ಗೊತ್ತಿಲ್ಲ, ನಮ್ಗೆ ಯಾರೂ ನಮಗೆ ಸಹಾಯ ಮಾಡೋರು ಇರೋದಿಲ್ಲ, ನಮಗೆ ನಾವೇ ಸಹಾಯವನ್ನು ಮಾಡ್ಕೊಬೇಕು. ನಮ್ಮ ಪಾಲಿಗೆ ದೇವರೇ ದಿಕ್ಕು ಅಂತ ನಾವು ಇರಬೇಕಾಗುತ್ತೆ. ನಮಗೆ ನಾವೇ ಪರಿಹಾರ ಮಾಡ್ಕೊಬೇಕು. ದೇವರ ದೇವರ ಮುಖಾಂತರ, ಅಂದರೆ ದೇವರು ನಮಗೆ ಆಶೀರ್ವಾದವನ್ನು ಕೊಡುವಂಥದ್ದು. ಇದನ್ನು ನೀವು ಕಾಳು ಮೆಣಸನ್ನ ತಗೊಳ್ಳಿ, ಅಂದರೆ ಬ್ಲ್ಯಾಕ್ ಪೇಪರ್. ಬ್ಲ್ಯಾಕ್ ಪೇಪರ್ ಬಂದು ದುಷ್ಟಶಕ್ತಿಗಳನ್ನು, ಮನೆಯಲ್ಲಿರುವ ಕೆಟ್ಟ ಶಕ್ತಿಗಳನ್ನು, ನಕಾರಾತ್ಮಕ ಶಕ್ತಿಗಳನ್ನು ತೊಲಗಿಸುವಂತಹ ಶಕ್ತಿ ಈ ವಸ್ತುಗೆ ಇದೆ. ಇದು ಯಾವುದೇ ಒಂದು ಹಣಕಾಸಿನ ಸಮಸ್ಯೆ ಇರಲಿ, ದೃಷ್ಟಿದೋಷ ಇರಲಿ, ಮನುಷ್ಯನಿಗೆ ನರದೃಷ್ಟಿ ದೋಷ ಅನ್ನೋದು ಸಹ ಇದ್ದರೆ ಎಲ್ಲ ಕಷ್ಟಗಳು ಕೂಡ ಒಂದೊಂದೊಂದೊಂದೇ ಮೇಲ್ಮೇಲೆ ಕಷ್ಟಗಳು ಬರ್ತಾನೆ ಇರ್ತವೆ. ಅದಕ್ಕೋಸ್ಕರ ಮನುಷ್ಯನ ಕಣ್ಣು ಕೆಟ್ಟದಾಗಿರುವಂಥದ್ದು. ಒಳ್ಳೆಯ ಭಾವನೆ ಇಟ್ಕೊಂಡು ನೋಡಿದ್ರೆ ಅದು ಅಭಿವೃದ್ಧಿ ಆಗುತ್ತೆ. ಇವರು ಚೆನ್ನಾಗಿದ್ದಾರೆ ಅಂತ ಏನಾರ ಅಂದ್ಕೊಂಡು ಅಸೂಯೆ ಪಟ್ಟರೆ ನಮ್ಮ ಸಮಸ್ಯೆಗಳು ಇನ್ನೂ ಜಾಸ್ತಿ ಆಗುತ್ತೆ. ಈ ಪರಿಹಾರಕ್ಕೆ 11 ಕಾಳು ಮೆಣಸನ್ನು ತಗೊಳ್ಳಿ. ಪರಿಹಾರವನ್ನು ಮಾಡಿಕೊಳ್ಳುವಾಗ ನೀವು ಬೇರೆಯವ್ರ ಹತ್ರ ಶೇರ್ ಮಾಡ್ಕೊಬೇಡಿ. ಸಮಸ್ಯೆ ಬಗೆಹರಿದಿದೆ, ನಮಗೆ ಚೆನ್ನಾಗಾಗಿದೆ ಹೇಳಿದಾಗ ನಿಮ್ಮ ಮನಸ್ಸಿಗೆ ಆ ರಿಸಲ್ಟು ತುಂಬ ಒಪ್ಪಿಗೆ ಆಗಿದೆ ಅಂತ ಅಂದಾಗ ನೀವು ಇದನ್ನು ಶೇರ್ ಮಾಡ್ಕೊಬಹುದು ಅವರಿಗೆ. ಸ್ನೇಹಿತರೆ, ಯಾಕೆ ನಾವು ಮೊದಲೇ ಶೇರ್ ಮಾಡಬಾರ್ದು ಅಂತಂದರೆ ಆಗ ನಾವು ಮಾಡಿರೋ ಅಂಥ ಫಲ ನಮಗೆ ಸಿಕ್ಕೋದಿಲ್ಲ ಅಂತ. ನೀವು ಯಥಾವತ್ತಾಗಿ ಗುರುವಾರ ನಮಗೆ ಬಲ ಹೆಚ್ಚಾಗೋದಕ್ಕೆ ಎಷ್ಟೋ ಪರಿಹಾರಗಳಿವೆ. ದಿನ ಮಾಡಿಕೊಳ್ಳುವ ಪರಿಹಾರ ಮನುಷ್ಯನ ಅಂದರೆ ಮಾನವನ ಜೀವನದಲ್ಲಿ ಒಂದು ನರಕ ಯಾತನೆಯೇ ಸೃಷ್ಟಿಯಾಗಿರುತ್ತೆ. ನಮಗೆ ಕಷ್ಟಗಳಿದೆ ಅಂತ ಎಷ್ಟೋ ಜನ ಹೇಳಿದಂತಹ ಪರಿಹಾರವನ್ನು ಮಾಡಿಕೊಂಡು ತುಂಬಾ ಸುಧಾರಣೆ ಅನ್ನೋದು ಅವರ ಲೈಫಲ್ಲಿ ಕಂಡಿರುತ್ತಾರೆ. ಮಾಡ್ಕೊಂಡು ನೋಡಿ. 11 ಕಾಳು ಮೆಣಸನ್ನು ತಗೊಳ್ಳಿ, ಒಂದು ಪೇಪರಲ್ಲಿ ಹಾಕ್ಕೊಳ್ಳಿ. ಖಾಲಿ ಪೇಪರ್ ಇರಬೇಕು. ಆ ಪೇಪರ್ ಮೇಲೆ ಸಹ ಏನೂ ಬರೆದಿರಬಾರ್ದು. ಪೇಪರ್ ಮೇಲೆ ಸಹ ಏನೂ ಒಂದು ಚುಕ್ಕಿನೂ ಸಹ ಇರಬಾರ್ದು. ಅಂಥ ವೈಟ್ ಶೀಟನ್ನು ನೀವು ತಗೊಳ್ಬೇಕಾಗುತ್ತೆ. ಯಾಕೆ ಅಂತಂದರೆ ಅಲ್ಲಿ ಪೇಪರಲ್ಲಿ ನಾವು ಈ ಕಾಳು ಮೆಣಸನ್ನು 11 ಕೌಂಟ್ ಮಾಡಿ ಹಾಕ್ಕೊಳ್ಬೇಕು. 11 ಖಾಲಿ ಪೇಪರ್ ಮೇಲೆ ಕೌಂಟ್ ಮಾಡಿ ಹಾಕುವಾಗ ನಿಮ್ಮ ಸಮಸ್ಯೆ ಏನಿದೆ, ನಿಮ್ಮ ಮನಸ್ಸಿನ ಈಡೇರಿಕೆ ಏನಾಗಬೇಕು, ನಿಮ್ಮ ಕಷ್ಟಗಳು ಏನಿದೆ ಅದನ್ನೆಲ್ಲ ಹೇಳ್ಕೊಂಡು 11 ಕಾಳು ಮೆಣಸನ್ನು ನೀವು ಹಾಕಬೇಕಾಗುತ್ತೆ. ಸಮಸ್ಯೆಗಳು ಸಹ ಸುಟ್ಟು ಬೂದಿ ಆಗುವ ಒಂದು ಅದ್ಭುತವಾದ ಪರಿಹಾರ. ಸ್ವಲ್ಪ ಕರ್ಪೂರವನ್ನು ಸಹ ನೀವು ಅದರಲ್ಲಿ ಹಾಕ್ಕೊಳ್ಬೇಕಾಗುತ್ತೆ.
ಮಾರಾದರೂ ಹಾಕಿ, ಇಲ್ಲ ಹಾಗೇನೆ ಹಾಕಿ. ಅದನ್ನು ಹಂಗೇನೂ ಸಹ ಹಾಕ್ಬೋದು. ಇದನ್ನು ನೀವು ಸುಡಬೇಕಾಗುತ್ತೆ. ಒಂದು ಪ್ಲೇಟಲ್ಲಾದರೂ ಹಾಕ್ಕೊಳ್ಳಿ, ಅಥವಾ ಒಂದು ಮಣ್ಣಿನ ಬರುತ್ತಲ್ವ, ಹಣತೆ ಅಂತ ಹೇಳ್ತೀವಲ್ಲ, ಹಣತೆಲ್ಲಾದ್ರು ಸಹ ಹಾಕೊಬೋದು. ನಿಮಗೆ ಯಾವುದರಲ್ಲಿ ಚೆನ್ನಾಗಿ ಸುಡುತ್ತೆ ಇದು ಅನಿಸುತ್ತೋ ಅದರಲ್ಲಿ ಹಾಕ್ಕೊಂಡು ಸುಡಬಹುದು. ಆದರೆ ಕಾಳುಮೆಣಸು ಪೂರ್ತಿಯಾಗಿ ಸುಟ್ಟು ಕರಕಲಾಗಬೇಕು. ಆ ಬೂದಿಯಾದಂಥದ್ದನ್ನು ನಾವು ಏನು ಮಾಡಬೇಕು ಅಂತಂದರೆ, ನಮ್ಮ ಕೋರಿಕೆಗಳನ್ನು ನೆರವೇರಿಸ್ಕೊಳ್ಳೋಕ್ಕೆ ನಮ್ಮ ಜೀವನದಲ್ಲಿ ನಾವು ಉತ್ತಮವಾದ ದಿನಗಳನ್ನು, ಮುಂದಿನ ದಿನಗಳು ಸುಖಕರವಾಗಿ ಇರಬೇಕು ಅಂತಂದರೆ, ನಮ್ಮ ಜೀವನದಲ್ಲಿ ನಾವು ಚೆನ್ನಾಗಿರಬೇಕು ಅಂತ ನಾವು ಅಂದ್ಕೊಂಡ್ರೆ, ಚೆನ್ನಾಗಿ ಲೀಡ್ ಮಾಡ್ಕೊಂಡಿರಬೇಕು ಅಂತಂದರೆ ಈ ಪರಿಹಾರವನ್ನು ಮಾಡ್ಕೊಂಡು ನೋಡಿ. ಇದನ್ನು ನೀವು ಆದಷ್ಟು ರಾತ್ರಿ ಮಾಡ್ಕೊಳ್ಳೋದು ತುಂಬ ಉತ್ತಮವಾಗಿರುತ್ತೆ. ಪರಿಹಾರ ಮಾಡಿಕೊಳ್ಳುವಾಗ ನಾನ್ ವೆಜ್ಜು ತಿಂದಿರಬಾರ್ದು. ಈ ಪರಿಹಾರವನ್ನು ಮಾಡ್ಕೊಳ್ಳುವಾಗ ಅದನ್ನು ನೀವು ನೀಟಾಗಿ ನೋಡಿಕೊಂಡು ಮಾಡ್ಕೊಳ್ಳಿ. ಹೆಣ್ಮಕ್ಳಾದರೆ 5 ಡೇಸ್ ಆಗುವವರೆಗೂ ಪರಿಹಾರವನ್ನು ಮಾಡ್ಕೊಳ್ಬಾರ್ದು. ಪೂರ್ತಿಯಾಗಿ ಬೂದಿ ಆದಮೇಲೆ ಲೋಟದಲ್ಲಿ ನೀರನ್ನು ತಗೊಂಡು ಎಷ್ಟು ಪ್ರೋಕ್ಷಣೆ ಮಾಡೋಕ್ಕಾಗುತ್ತೋ ಅಷ್ಟೇ ನೀರಿರಬೇಕು, ಜಾಸ್ತಿ ನೀರು ಇರಬಾರದು. ಮುಂಚೆನೇ ತಗೊಳ್ಬೇಕಾದ್ರೆ ಒಂದು ಲೋಟದಲ್ಲಿ ನಿಮ್ಮ ಮನೆಗೆ ಎಷ್ಟು ಪ್ರೋಕ್ಷಣೆಗೆ ನೀರು ಬೇಕೋ ಅಷ್ಟನ್ನು ಮಾತ್ರ ತಗೊಳ್ಳಿ, ಜಾಸ್ತಿನ ನೀರು ತಗೊಳ್ಬೇಡಿ. ಆಯಿತು ಅಂತ ಸಹ ನಾವು ಅದನ್ನು ಚೆಲ್ಲಬಾರ್ದು, ಸ್ವಲ್ಪನೇ ತಗೊಂಡ್ರೂ ಸಾಕು. ಸ್ವಲ್ಪನೇ ಚೆಲ್ಲಬೇಕು ಅಂದರೆ ಈ ಬೂದಿ ಮಾಡ್ಕೊಂಡಿರ್ತೀವಲ್ಲ ಕಾಳುಮೆಣಸು, ಅದನ್ನು ಅದರೊಳಗೆ ಹಾಕೊಂಡು ಕರ್ಪೂರ ಕಾಳುಮೆಣಸು ಎರಡೂ ಸಹ ನೀರಿನಲ್ಲಿ ಹಾಕೊಬೇಕಾಗುತ್ತೆ. ನೀರಿಗೆ ಎರಡನ್ನೂ ಸಹ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟಿದ್ದೆ. ನೀವು ನಿಮ್ಮ ಮನೆಯ ಗೋಡೆಗಳಿಗೆ ಹೂವಾದರೂ ತಗೊಳ್ಳಿ ಅಥವಾ ಒಂದು ವೀಳ್ಯದೆಲೆನಾದರೂ ಸಹ ತಗೊಳ್ಳಿ, ಏನೋ ಒಂದು ತಗೊಂಡು ಆ ನೀರಿಗೆ ಅದ್ದಿ ಬಿಟ್ಟಿದ್ದೆ ಸುಮ್ಮನೆ ಪ್ರೋಕ್ಷಣೆ ಮಾಡಿ, ಸುಮ್ಮನೆ ಈ ಥರ ಪ್ರೋಕ್ಷಣೆ ಮಾಡೋ ಥರ ಹಾಕಬೇಕಾಗುತ್ತೆ. ಈ ರೀತಿ ರಾತ್ರಿ ಮಾಡಿಕೊಂಡಾಗ ಎಲ್ಲ ರೀತಿಯ ಕಷ್ಟ ಕಾರ್ಪಣ್ಯಗಳು ದೂರ ಆಗುತ್ತೆ. ಸುಖ ಶಾಂತಿಯನ್ನು ಆ ತಾಯಿ ನಮಗೆ ಕರುಣಿಸ್ತಾಳೆ. ಮನುಷ್ಯನಿಗೆ ಸದಾ ಕಾಲ ಒಳ್ಳೆಯದು ಕೆಟ್ಟದ್ದು ಎರಡೂ ಸಹ ಸಮ ರೀತಿಯಲ್ಲಿ ನಡೀತಾ ಬರ್ತಾ ಇರುತ್ತೆ. ಆದರೆ ಕೆಟ್ಟದ್ದು ಕಡಿಮೆದಾಗಬೇಕು ಅಂದರೆ ಈ ಪರಿಹಾರವನ್ನು ಮಾಡ್ಕೊಬೇಕಾಗುತ್ತೆ. ಒಳ್ಳೆಯದು ಸಹ ನಡೀತಾ ಇರುತ್ತೆ. ಇದು ನಮ್ಮ ಜೀವನದಲ್ಲಿ ಜಾಸ್ತಿ ಆಗಬೇಕು ಅಂತನ ಈ ಪರಿಹಾರವನ್ನು ಮಾಡ್ಕೊಬೇಕು. ಇದನ್ನು ನಾವು ಮಾಡಿಕೊಂಡಾಗ ಮನೆಯಲ್ಲಿ ಯಾರಾದರೂ ಚಿಕ್ಕ ಮಕ್ಕಳಿದ್ರು ಅಂದರೆ, ವಯಸ್ಸಿಗೆ ಬಂದಿರುವಂತಹ ಮಕ್ಕಳಿದ್ದರೆ ಆದರೂ ಕೂಡ ತುಂಬಾ ತರಲೆ ಮಾಡ್ತಾ ಇದ್ದಾರೆ. ಮಕ್ಕಳು ಪೇರೆಂಟ್ಸ್ಗೆ ಎದುರುತ್ತರ ಕೊಡ್ತಾ ಇದ್ದಾರೆ ಅಂತಂದರೆ ಸರಿಯಾಗಿ ತಂದೆ ತಾಯಿಗೆ ರೆಸ್ಪಾನ್ಸ್ ಕೊಡ್ತಾ ಇರಲ್ಲ, ಸರಿಯಾಗಿ ಅವು ಓದೋದಿಲ್ಲ, ಸರಿಯಾಗಿ ನಡ್ಕೊಳ್ಳೋದಿಲ್ಲ. ಇಂದ ನರಳ್ತಾ ಇರೋರು ಕೂಡ ಇದು ಬೆಸ್ಟು ಪರಿಹಾರ ಅಂತ ಸಹ ನಾವು ಹೇಳ್ಕೊಬೋದು. ಮಕ್ಕಳಿಗೂ ಕೂಡ ಮನಸ್ಸು ಸಮಾಧಾನವಾಗಿ ಇರುತ್ತೆ. ನಾನಾ ರೀತಿಯ ಸಮಸ್ಯೆಗಳಿಂದ ನಾವು ಒದ್ದಾಡ್ತಾ ಇರ್ತಾರೆ, ನಮಗೆ ಗೊತ್ತಾಗೋದಿಲ್ಲ. ಇವ್ರಿಗೆ ನೋಡಿದವ್ರಿಗೆ ಏನು ಅನಿಸುತ್ತೆ ಅಂದರೆ ಇವ್ರಿಗೆ ಏನು ಸಮಸ್ಯೆ ಇರುತ್ತೆ ಅಂತ ಅನ್ಕೊತಾ ಇರ್ತಾರೆ. ಎಲ್ಲ ರೀತಿಯ ಈಜಿನ ಒಂದು ಹಂತದವರೆಗೂ ಅವರಿಗೆ ತಕ್ಕಂತಹ ಯೋಚನೆಗಳು, ಕಷ್ಟಗಳು ಇದ್ದೇ ಇರುತ್ತೆ. ಎಲ್ಲರಿಗೂ ಸಮಸ್ಯೆ ಇದ್ದೇ ಇರುತ್ತೆ ರೀ, ಯಾರಿಗೆ ಸಮಸ್ಯೆ ಇರೋದಿಲ್ಲ. ಸಮಸ್ಯೆಗಳು ತೊಲಗಬೇಕು ಅಂತಂದರೆ ಎಲ್ಲ ಸಾಧ್ಯತೆಗಳು ಈ ನಾವು ಮಾಡುವಂತಹ ಈ ಪರಿಹಾರದಿಂದ ಬಗೆಹರಿಯಬಹುದು. ಈ ಕಷ್ಟಗಳು ತೊಲಗಿ 100% ಒಳ್ಳೆಯ ರಿಸಲ್ಟನ್ನು ಸಹ ಈ ಪರಿಹಾರದಿಂದ ನಾವು ಕಾಣಬಹುದು. ಈ ಎಲ್ಲ ಮಿಕ್ಸ್ ಮಾಡಿ ಕ್ಲೀನಾಗಿ ಪ್ರೋಕ್ಷಣೆ ಮಾಡ್ಕೊಳ್ಳಿ. ನಮ್ಮ ಮನೆ ಒಳಗೆ ಹೊರಗೂ ಕೂಡ ಫುಲ್ಲು ಕಂಪ್ಲೀಟಾಗಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ಮಾಡ್ಕೊಳ್ಳಿ. ಈ ಥರ ನೀವು ವಾರದಲ್ಲಿ ಥರ ನೀವು ಗುರುವಾರ ಮಾಡ್ಕೊಂಡು ಬಂದಾಗ ಗುರುವಾರ ಮಾತ್ರ ಈ ಪರಿಹಾರವನ್ನು ಮಾಡ್ಕೊಬೇಕಾಗುತ್ತೆ ಸ್ನೇಹಿತರೆ. ಗುರುವಾರಗಳಲ್ಲಿ ನೀವು ಒಂದಷ್ಟು ಗುರುವಾರ ಮಾಡ್ಕೊಂಡು ನೋಡಿ ಈ ಪರಿಹಾರವನ್ನು. ಮನೆಯಲ್ಲಿ ಆಗುವಂತಹ ಬದಲಾವಣೆಗಳನ್ನು ಯಾವ ಥರ ಬದಲಾವಣೆ ಆಗ್ತಾ ಇದೆ ಅಂತ ನೀವು ಅಬ್ಸರ್ವ್ ಮಾಡ್ತಾ ನೋಡ್ತಾ ಇರಿ ಸ್ನೇಹಿತರೆ. ಇದು ಮಾಡೋಕ್ಕಿಂತ ಮುಂಚೆ ನೀವು ಯಾವ ಥರ ಇದ್ರಿ, ಮಾಡಾದಮೇಲೆ ನೀವು ಯಾವ ಥರ ಬದಲಾವಣೆ ಆಗಿದೆ ನಿಮ್ಮ ಮನೆ ಜೀವನದಲ್ಲಿ ಅಂತ ಅಂದ್ಬಿಟ್ಟು ತುಂಬ ಚೆನ್ನಾಗಿ ನಿಮಗೆ ಒಳ್ಳೆ ರಿಸಲ್ಟ್ ಸಹ ನಿಮಗೆ ಸಿಕ್ಕುತ್ತೆ. ಅಷ್ಟು ಸುಲಭವಾಗಿ ನಿಜವಾಗ್ಲೂ ಮತ್ತೆ ಆ ಸಮಸ್ಯೆ ನಿಮಗೆ ಬರೋದಿಲ್ಲ. ಮಾಡ್ಕೊಂಡು ನೋಡಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.